ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡೀವಿ, ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತು ಲಾಗ್ ಸ್ಟಾರ್ಟ್ ಮಾಡೋಣ. ಲಾಗ್ ಸ್ಟಾರ್ಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನೈತಿರ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಗೆ ಸಪೋರ್ಟ್ ಕೂಡ ಮಾಡಿರಿ. ಇವತ್ತಿನ ಲಾಗ್ನ್ಯಾಗ ಏನು ಮಾಡಾಕತ್ತಾಳಂತಂದ ಇವಳಿಗೆ ಕೇಳೋಣ್ರಿ.
ಒಂದ ಹೊಸ ರೆಸಿಪಿ ಒಂದಿಗೆ ನೋಡೋಣ ಬರ್ರಿ, ಏನೇನೈತಿ ಏನೇನಿಲ್ಲತ್ತಿ
ಸರ್ ರೆಸಿಪಿ ಮಾಡಾಕತ್ತಾಳತ್ರಿ, ಅದು ಯಾವ ಥರ ಮಾಡಾಕತ್ತಾಳ ಏನಿಲ್ಲ ತಂದ ನೋಡೋಣ್ರಿ.
ನೋಡ್ರಿ. ಇಲ್ಲ ಅಂತಾರಲ್ಲ ಡಬ್ಬು ಮಿರ್ಚಿ ತಗೊಂಡನ್ರಿ. ಇವು ಕಾಶ್ಮೀರ್ ಮಿರ್ಚಿ ಅಂತಾರ, ಡಬ್ಬು ಮಿರ್ಚಿ. ಏನಂತಾರಲ್ಲ ಅಡ್ಗಾಯಿ ಮಾಡ್ಬೇಕಾಗೈತಿ. ಇಲ್ಲಿ ಏನಂತಾರಲ್ಲ ಪಾಲಕ್ ಪಲ್ಯ ತಗೊಂಡನು, ಒಂದ್ ಸ್ವಲ್ಪ ಕರ್ಬೇವು ತಗೊಂಡ್ರಿ. ಇಲ್ಲಿ ಬೆಳ್ಳುಳ್ಳಿ ಜಜ್ಜಿಟ್ಟನು. ಇಲ್ಲಿ ನಾಲ್ಕು ಏನಂತಾರಲ್ಲ ಟಮಾಟಿ ತಗೊಂಡ್ರಿ, ಟಮಾಟಿ ಅಂದ್ರೆ ಜವಾರಿ ಟಮಾಟಿ ತಗೊಂಡನು. ಇಲ್ಲಿ ಏನಂತಾರಲ್ಲ ಸ್ವಲ್ಪ ಗೋಬಿ ಸೋಯಿನ್ರಿ. ಇವೆಲ್ಲ ತಗೊಂಡ್ ಏನಂತಾರಲ್ಲ ಒಂದ ಒಳ್ಳೆ ರೆಸಿಪಿ ಮಾಡ್ಬೇಕಾಗೈತಿ. ಇವಾಗ ರೆಸಿಪಿ ಏನೇನಂತತಿ ಏನಿಲ್ಲ ಯಾವ ತರ ಮಾಡ್ಬೇಕಂತೇಳಿ ನೋಡೋಣ್ರಿ. ಇಲ್ಲಿ ನೋಡ್ರಿ ಒಂದ್ ಸ್ವಲ್ಪ ಏನಂತಾರೆ ಎಳ್ಳ ತಗೊಂಡನು. ಇಲ್ಲಿ ಎಳ್ಳ ಒಂದ್ ಸ್ವಲ್ಪ ಹಾಕಿನ್ರಿ ಇದ್ರಾಗ, ಯಾಕಂದ್ರ ಒಂದ್ ಸ್ವಲ್ಪ ಎಳ್ಳ ಹುರ್ಕೋಬೇಕ್ರಿ ಇವನ್ನ. ಏನಂತಾರಲ್ಲ ಶೇಂಗಾ ತಗೊಂಡನು. ಈಗ ಏನಂತಾರಲ್ಲ ಮೊದಲು ಏನಂತಾರಲ್ಲ ಎಳ್ಳು ಹುರ್ಕೊಂಡ್ರಿ. ಈಗ ಏನಂತಾರಲ್ಲ ಎಳ್ಳ ಹುರ್ದಾವು ತೆಗಿನ್ರಿ. ಈಗ ನೋಡ್ರಿ ಪಾಲಕ ಸಣ್ಣಗೆ ಇದನ್ನ ಮಿಕ್ಸರ್ ಒಳಗೆ ಹಾಕೋದೈತಿ. ಸ್ವಲ್ಪ ಹೋಳ ಹಾಕತ್ತೇನ್ರಿ ಅದನ್ನ. ಎಳ್ಳ ಸುಡ್ಲಾಕತ್ತಾವು. ಏನಂತಾರ ಆಲ್ಮೋಸ್ಟ್ ಮೊದ್ಲ ಏನಂತಾರಲ್ಲ ತೊಳೆದಿಟ್ಟಿದ್ನಿ. ಏನಂತಾರಲ್ಲ ಒಂದ್ ಸ್ವಲ್ಪ ಈ ತರ ಹೋಳೋಣ್ರಿ. ಇದೆಲ್ಲ ಆಗೈತಿ ನೋಡ್ರಿ. ಶೇಂಗಾ ಎಳ್ಳ ಎರಡು ಹಾಕಿನು. ಇದೇನಂತಾರಲ್ಲ ಸಣ್ಣ ಮಾಡ್ಕೊಂಡ್ ಬರ್ಬೇಕು. ಈಗ ಈಗ ಏನಂತಾರಲ್ಲ ಸಣ್ಣ ಮಾಡ್ಕೊಂಡ್ ಬರೋಣ್ರಿ ಅದನ್ನ. ನೋಡ್ರಿ ಈಗೇನೈತ್ರಲ್ಲ ಎಳ್ಳ ಶೇಂಗಾ ಏನೈತ್ರಲ್ಲ ಮಿಕ್ಸರ್ನ ಸಣ್ಣ ಮಾಡ್ಕೊಂಡ್ ಬಂದ ನೋಡ್ರಿ. ಇಲ್ಲಿ ಒಂದ್ ತೆಗೀನ್ರಿ. ಇಲ್ಲಿ ನೋಡ್ರಿ ಪಾಲಕ್ ಪಲ್ಯ ಏನೈತ್ರಲ್ಲ ಇದು ನೋಡಿ ಮಿಕ್ಸರ್ನಾಗ ಹಾಕೊಂಡ್ ಬರೋಣ್ರಿ. ಇದು ನೋಟ
ಪಾಲಕ್ ಪಲ್ಯ ಮತ್ತು ಕೋಬೀಜ ಅಂತ ಟೊಮೆಟೊ ಅಂತಿರಲ್ಲ ಎಲ್ಲ ಥರ ಏನಂತೀವಿ, ಇವು ಮೂರೂ ಮಿಕ್ಸರ್ ಹಾಕೊಂಡ್ ಬರ್ಬೇಕ್ರಿ. ಮಿಕ್ಸರ್ ಮಿಕ್ಸರ್ದಾಗ ಹಾಕೊಂಡ್ ಬರೋಣ.
ಕಾಯಿ ಮಸಾಲೆ ಅಂತಾರಲ್ಲ, ಜೀರಿಗೆ ಅದು ಹುರಿದಿದ್ನಿಲ್ರಿ, ಸಣ್ಣ ಮಾಡಿ ನೋಡ್ರಿ. ಈಗ ಏನೈತ್ರಲ್ಲ ಬಿಳಿ ಎಳ್ಳ ಆಮೇಲೆ ಶೇಂಗಾ ಸಣ್ಣ ಮಾಡಿದ್ನಿಲ್ರಿ, ಅದ್ರೊಳಗೆ ಏನಂತಾರಲ್ಲ ಮಸಾಲೆ ಜೀರಿಗೆದು ಹುರಿದಂತ ಸಣ್ಣ ಮಾಡೀನ್ರಿ, ಅದನ್ನ ಈಗ ಹಾಕ್ಲತ್ತೀನಿ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕಿನಿ ನೋಡ್ರಿ. ಈಗ ಈಗ ಅಂತಾರಲ್ಲ ಒಂದು ಸ್ವಲ್ಪ ಗರಂ ಮಸಾಲ ಹಾಕೊಂಡ್ರಿ ನೋಡ್ರಿ. ಒಂದು ಸ್ವಲ್ಪ ಖಾರ ತೊಗೊಂಡೆ ನೋಡ್ರಿ, ಅಂದ್ರೆ ಎಷ್ಟು ಹತ್ತತ್ರಲ್ಲ ಪಲ್ಯಕ್ಕೆ ಅಷ್ಟು ಖಾರ ತೊಗೊಂಡನು. ಎಂತೆಲ್ಲ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಒಂದು ಸ್ವಲ್ಪ ಒಂದು ಎರಡು ಚಮಚ ಆಗಷ್ಟು ಎಣ್ಣೆ ಹಾಕೊಂಡ್ರಿ. ಇದೇನಂತಾರೆ ಎಲ್ಲ ಕಲ್ಸೋಣ್ರಿ
ಖರ್ಚು ಅದೇ ಮಸಾಲೆ ಮಿಕ್ಸ್ ಮಾಡೋದಾಗೈತಿ. ಈಗ ಏನಂತಿರ್ಲ ರೀ, ಆ ಮಸಾಲೆ ಮಿಕ್ಸ್ ಮಾಡಿರ್ತಕ್ಕಂಥ ಮಸಾಲೆ ಏನಂತಿರ್ಲೆ ಅದು ಏನಂತಿರ್ಲ ಕಾಶ್ಮೀರಿ ಮೆಣಸಿಕಾಯಿ ಒಳಗೆ ತುಂಬಾಕತ್ತಾಳ ನೋಡ್ರಿ. ನೋಡ್ರಿ, ಈ ರೀತಿ ತುಂಬಬೇಕು ನೋಡ್ರಿ ಫ್ರೆಂಡ್ಸ್. ಮಸಾಲೆ ತುಂಬೋದಾಗೈತಿ ನೋಡ್ರಿ. ಡಮ್ಮು ಮೆಣಸಿಕಾಯಿ ಐತಿರಿ ನಾವು, ಡುಮ್ಮು ಮೆಣಸಿಕಾಯಿ ಐತಿ. ಈ ಡುಮ್ಮು ಮೆಣಸಿಕಾಯಿ ಒಳಗೆ ಮಸಾಲೆ ತುಂಬೋದಾಗೈತಿ. ಈ ಎಣ್ಣೆ ಏನೈತಿರ್ಲ ಎಣ್ಣೆ ಒಳಗೆ ಚಲೋ ತಂಗಿ ಫ್ರೈ ಮಾಡ್ಕೊಳ್ಳೋಣ
ನೋಡ್ರಿ. ಎಲ್ಲ ಈಗ ಇದು ನೋಡ್ರಿ ಅಡ್ಗಾಯನೆಲ್ಲ ತುಂಬಿಟ್ಟು ಈಗ ಏನೈತ್ರಲ್ಲ ಪಾನಿಗೆ ಕೊಡಬೇಕು. ಈಗ ಏನಂತಾರಲ್ಲ ಕಡಾಯಿ ಇಟ್ಟೇನಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ರಿ, ಎರಡು ಚಮಚೆ. ಈಗ ಏನಂತಾರಲ್ಲ ಸಾಸ್ಮಿ ಹಾಕೊಂಡ್ರಿ, ಬೆಳ್ಳುಳ್ಳಿ, ಕರಿಬೇವಿನ ತಪ್ಪಲೆ, ಒಂದು ಸ್ವಲ್ಪ ಉಪ್ಪು ಉಪ್ಪು ಹಾಕೊಂಡ್ರಿ
ಟೊಮೆಟೊ ಏನೈತಿರ್ಲ ಚಲೋ ತಂಗಿ ಫ್ರೈ ಆಗೋ ತನಕ ಏನೈತಿರ್ಲ ಸ್ವಲ್ಪ ಚಮಚ ತಗೊಂಡ ಆ ಕಡೆ ಈ ಕಡೆ ಒಂದು ಸ್ವಲ್ಪ ತಿರುಗಾಡ್ಬೇಕಾಕೈತ್ರಿ.
ನೋಡ್ರಿ. ಒಂದ್ ಸ್ವಲ್ಪ ಖಾರ ಹಾಕೊಂಡ್ರಿ. ಏನಂತಾರಲ್ಲ ನೋಡ್ರಿ ಪಾಲಕ ಆಮೇಲೆ ಗೋಬಿದ ಸಣ್ಣ ಮಾಡಿನಿಲ್ರಿ, ಈಗ ಅದನ್ನು ಕೂಡ ಹಾಕೊಂಡ್ರಿ.
ಒಂದು ಎರಡು ನಿಮಿಷ ಕುದಿಲಾಗ ಬಿಡೋಣ್ರಿ. ಎಣ್ಣೆ ಏನೈತಿಲ್ಲ ಸಪ್ರೇಟ್ ಆಗಬೇಕು. ಈ ರೀತಿ ಐತಿ, ಆ ರೀತಿ ಕುದಿತಕ ಬಿಡೋಣ್ರಿ.
ಈಗ ಏನೈತ್ರಲ್ಲ ಅಡಗ ಏನೈತ್ರಲ್ಲ ಒಂದೊಂದಾಗಿ ಇಡೋಣ್ರಿ. ಈಗ ಏನೈತ್ರಲ್ಲ ನೀರು ಹಾಕೊಂಡ್ರಿ. ಅಂದ್ರೆ ನೀನು ಪಲ್ಯ ಎಷ್ಟು ಹತ್ತತ್ರಲ್ಲ ಅಷ್ಟ ನಾವು ನೀರು ಹಾಕೋಬೋದ್ರಿ. ಕೊತ್ತಂಬರಿ ಹಾಕೊಂಡ್ರಿ. ನೋಡ್ರಿ, ಈ ಥರ ಕುದಿಲಾತತಿಲ್ರಿ. ಕುದಿ ಮುಂದೆ ಏನೈತ್ರಲ್ಲ ಕೊತ್ತಂಬರಿ ಹಾಕಿನ ನೋಡ್ರಿ. ಪಲ್ಯ ಕುದ್ದತ್ತೆ ನೋಡೋನು. ನೋಡ್ರಿ, ಮಸ್ತ್ ಕುದ್ದತಿ. ಈಗ ಏನೈತ್ರಲ್ಲ ಗ್ಯಾಸ್ ಬಂದ್ ಮಾಡಿ ಏನೈತ್ರಲ್ಲ ತಳಗ ಇಳಿ ಇಡೋಣ್ರಿ. ನೋಡ್ರಿ, ಎಷ್ಟು ಮಸ್ತ್ ಆಗೈತಿ ಪಲ್ಯ ಅಂತೂ, ಎಷ್ಟು ಭಾರಿ ಆಗೈತಿ. ನೀವು ಕೂಡ ಮಾಡ್ರಿ ಮನೆಯಲ್ಲಿ. ನೋಡ್ರಿ, ಈ ಡಬ್ಬು ಮಿರ್ಚಿ ಪಲ್ಯ ಏನಂತ್ರಲ್ಲ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತೆ ಕಮೆಂಟ್ ಮಾಡ್ರಿ. ನಮಸ್ತೆ.